Andhra ರಾಜಕೀಯದಲ್ಲಿ ಜೋರಾಯ್ತು ಲಡ್ಡು ಲಡಾಯಿ. ಹಾಲಿ ಮತ್ತು ಮಾಜಿ ಮುಖ್ಯಮಂತ್ರಿ ಮಧ್ಯೆ ಲಡ್ಡು ವಾರ್. ಹೈಕೋರ್ಟ್ ಮೆಟ್ಟಿಲೇರಿದ ಮಾಜಿ ಸಿಎಂ ಜಗನ್ಮೋಹನ್. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ಜಗನ್ ಒತ್ತಡ. ಮುಂದಿನ ವಾರ ವಿಚಾರಣೆಗೆ ಕೈಗೆತ್ತಿಕೊಳ್ಳಲಿರುವ ಹೈಕೋರ್ಟ್. ಸರ್ಕಾರದಲ್ಲಿ ಈಗ ಲಡ್ಡು ಲಡಾಯಿ ನಡೀತಾ ಇರುವಂತದ್ದು. ಆಂಧ್ರ ಸರ್ಕಾರದಲ್ಲಿ ಈಗ ಲಡ್ಡು ಲಡಾಯಿ ಜೋರಾಗಿದೆ. ಹಾಲಿ ಮತ್ತು ಮಾಜಿ ಮುಖ್ಯಮಂತ್ರಿ ಮಧ್ಯೆ ಲಡ್ಡು ವಾರ್ ಶುರುವಾಗಿದೆ. ಈ ಒಂದು ವಾರ್ ಈಗ ಹೈಕೋರ್ಟ್ ಮೆಟ್ಟಿಲೇರಿದೆ. ಮಾಜಿ ಸಿಎಂ ಜಗನ್ಮೋಹನ್ ಈಗ ಹೈಕೋರ್ಟ್ ಮೆಟ್ಟಿಲನ್ನು ಏರಿದ್ದಾರೆ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ಜಗನ್ ಒತ್ತಡ ಕೂಡ ಆಗ್ತಾ ಇರುವಂತದ್ದು. ಈ ಲಡ್ಡು ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಈ ಒಂದು ವಿಚಾರ ಮುಂದಿನ ವಾರ ಈ ಒಂದು ವಿಚಾರವನ್ನ ಹೈಕೋರ್ಟ್ ಕೈಗೆತ್ತಿಕೊಳ್ಳಲಿದೆ ಅಂತೆ. ಆಂಧ್ರ ರಾಜಕೀಯದಲ್ಲಿ ಈಗ ಲಡ್ಡು ಲಡಾಯಿ ವಿಚಾರ ಜೋರಾಗಿ ನಡೀತಾ ಇರುವಂತದ್ದು. ಲಡ್ಡುಗೆ ಜಗನ್ ಸರ್ಕಾರದಲ್ಲಿ ಲಡ್ಡುಗೆ ಬೇರೆ ಬೇರೆ ಕೊಬ್ಬನ ಮಿಕ್ಸ್ ಮಾಡ್ತಾ ಇರುವಂತ ಆರೋಪನ ಮಾಡಿದೆ ಈಗಿನ ಸರ್ಕಾರ. ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಚಂದ್ರಬಾಬು ನಾಯ್ಡು ಅವರು ಈ ಒಂದು ತಿರುಪತಿಯ ತಿಮ್ಮಪ್ಪನ ಲಡ್ಡುಗೆ ಪ್ರಾಣಿಗಳ ಕೊಬ್ಬನ್ನ ಯೂಸ್ ಮಾಡ್ತೆ ಅಂತ ಆರೋಪ ಮಾಡಿದ್ದಾರೆ. ಈ ಒಂದು ಆರೋಪ ಈಗ ಹೈಕೋರ್ಟ್ ಮೆಟ್ಟಿಲೇರ್ತಾ ಇದೆ. ಹಾಲಿ ಮತ್ತು ಮಾಜಿ ಮುಖ್ಯಮಂತ್ರಿ ಮಧ್ಯೆ ಈಗ ಲಡ್ಡು ವಾರ್ ಜೋರಾಗಿರುವಂತದ್ದು. ಹಾಗಾಗಿ ಕೋರ್ಟ್ ಮೆಟ್ಟಿಲೇರಲು ಈಗ ಮಾಜಿ ಸಿಎಂ ಜಗನ್ಮೋಹನ್ ರೆಡಿಯಾಗಿದ್ದಾರೆ. ಅದಕ್ಕೋಸ್ಕರನೇ ಹಾಲಿ ನ್ಯಾಯಾಧೀಶ ನೇತೃತ್ವದಲ್ಲಿ ತನಿಖೆಗೆ ಜಗನ್ ಒತ್ತಡ ಕೂಡ ಆಗ್ತಾ ಇದ್ದಾರೆ. ಈ ಒಂದು ವಿಚಾರವನ್ನ ಮುಂದಿನ ವಾರ ಹೈಕೋರ್ಟ್ ಕೈಗೆತ್ತಿಕೊಳ್ಳಲಿದೆ ಅಂತೆ. ತಿಮ್ಮಪ್ಪನ ಪವಿತ್ರ ಪ್ರಸಾದ ಲಡ್ಡು ಬಗ್ಗೆ ಈಗ ವಿವಾದ ಎದ್ದಿರುವಂತದ್ದು. ಈ ಒಂದು ಲಡ್ಡುಗೆ ಪ್ರಾಣಿಗಳ ಕೊಬ್ಬನ್ನ ಯೂಸ್ ಮಾಡ್ತಾ ಇದ್ದಾರೆ, ಪ್ರಾಣಿಗಳ ಕೊಬ್ಬನ್ನ ಹಾಕ್ತಾ ಇದ್ದಾರೆ ಅಂತ ಈ ಒಂದು ಲಡ್ಡು ವಿಚಾರ ಈಗ ಸಾಕಷ್ಟು ಚರ್ಚೆಗೆ ಹುಟ್ಟು ಹಾಕಿರೋದು. ಈ ಚರ್ಚೆ ನಡುವೆ ಈಗ ಇದೇನ್ ಲಡ್ಡು ಚರ್ಚೆ ನಡೀತದೆ, ಲಡ್ಡು ಚರ್ಚೆ ಕೂಡ ಈಗ Karnataka ದಲ್ಲೂ ಕೂಡ ಮಾತಾಗಿದೆ. Because of ಈ ಒಂದು ಲಡ್ಡು ವಿಚಾರಕ್ಕೆ Karnataka ಸಂಬಂಧಪಟ್ಟಿರುತ್ತೆ. ಯಾಕೆ ಅಂತಂದ್ರೆ Karnataka ಈ ಒಂದು ಲಡ್ಡುಗೆ ನಂದಿನಿ ತುಪ್ಪ ಹೋಗ್ತಾ ಇತ್ತು, ನಂದಿನಿಯಿಂದ ತುಪ್ಪವನ್ನು ಹೋಗ್ತಾ ಇತ್ತು. ಆದ್ರೆ ಆದ್ರೆ ಈ ಒಂದು ಲಡ್ಡುನಲ್ಲಿ ಈಗ ನಂದಿನಿ ತುಪ್ಪದ ಬದಲು ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. Karnataka ದ ನಂದಿನಿ ತುಪ್ಪ ಬರುವಷ್ಟು ದಿನ ಕೂಡ ಲಡ್ಡು ಪಾವಿತ್ರ್ಯತೆ ಹಾಳಾಗಿರಲಿಲ್ಲ. ಈಗಂತ ಆಂಧ್ರದ ರಾಜಕಾರಣಿಗಳೇ ಮಾತನಾಡ್ಕೊಳ್ತಾ ಇದ್ದಾರೆ. ಏಕೆಂದ್ರೆ ತಿಮ್ಮಪ್ಪನ ಪವಿತ್ರ ಪ್ರಸಾದ ಲಡ್ಡು ಅಂದ್ರೆ ಪ್ರತಿಯೊಬ್ಬರು ಕೂಡ ಇಷ್ಟ. ಈ ಒಂದು ಪ್ರಸಾದದ ಬಗ್ಗೆ ಈಗ ದೊಡ್ಡ ವಿವಾದ ಆಗ್ತಾ ಇರುವಂತದ್ದು. ಇದೀಗ ಬಂದಿರೋ ಪ್ರಯೋಗಾಲಯದ ಪ್ರಕಾರ ಅಕ್ಷರಶಃ ಬೆಂಕಿ ಬಿರುಗಾಳಿಯನ್ನು ಎಬ್ಬಿಸಿದೆ.
ಅಷ್ಟಕ್ಕೂ ಈ ಒಂದು ಪ್ರಯೋಗಾಲಯದಲ್ಲಿ ಏನೆಲ್ಲ ಇದೆ? ಅಷ್ಟಕ್ಕೂ ತಿರುಪತಿ ಲಡ್ಡುವಿನ ಪ್ರಯೋಗಾಲಯದ ವರದಿ ಪ್ರಕಾರ ಏನೆಲ್ಲ ಇದೆ ಗೊತ್ತಾ? ತಿರುಪತಿ ಗಿರಿವಾಸ ಒಲಿದರೆ ಮನೆ ಲಕ್ಷ್ಮಿ ಕೂಡ ಲಕ್ಷ್ಮಿ ನಿವಾಸ ಆಗುತ್ತೆ ಅನ್ನೋ ಒಂದು ಗಾದೆ ಇರುವಂಥದ್ದು. ವೆಂಕಟ ಬಂದಾಗ ಸಂಕಟ ಬಂದಾಗ ವೆಂಕಟರಮಣ ಅಂತೀವಿ. ತಿರುಪತಿ ಗಿರಿವಾಸ ಒಲಿದರೆ ಮನೆ ಲಕ್ಷ್ಮಿ ಕೂಡ ಮನೆ ಮನೆಯ ಲಕ್ಷ್ಮಿ ಕೂಡ ನಿವಾಸ ಆಗುತ್ತೆ. ಇಂಥದೊಂದು ನಂಬಿಕೆ ಈಗ ತಿಮ್ಮಪ್ಪನ ಭಕ್ತರಲ್ಲಿ ಇರುವಂಥದ್ದು. ಅನಾದಿ ಕಾಲದಿಂದಲೂ ಕೂಡ ರಾಜಾದಿರಾಜರು ಸಹ ಇದೇ ಕಾರಣಕ್ಕೆ ತಿರುಮಲಕ್ಕೆ ಭೇಟಿ ನೀಡ್ತಾ ಇದ್ರು. ತಿಮ್ಮಪ್ಪನ ದರ್ಶನವನ್ನ ತಿಮ್ಮಪ್ಪನ ದರ್ಶನ ಪೂರ್ಣವಾಗದೆ ಅಲ್ಲಿನ ಲಡ್ಡುವನ್ನು ತೆಗೆದುಕೊಂಡು ಬಂದಾಗ ಲಡ್ಡು ಪ್ರಸಾದವನ್ನು ಸ್ವೀಕರಿಸಿದ ಮೇಲೆ ಅನ್ನೋ ಗಟ್ಟಿಯಾದ ನಂಬಿಕೆ ಇರುತ್ತು. ಇದೇ ನಂಬಿಕೆಯನ್ನ, ಇದೇ ಭಕ್ತರ ನಂಬಿಕೆ ಈಗ ಅಲ್ಲಿನ ಸರ್ಕಾರಗಳೀಗ ನಂಬಿಕೆಗೆ ಉಸಿಯನ್ನ ಬಳಿತಾ ಇದ್ದಾವೆ, ಅದು ನಂಬಿಕೆಗೆ ಮಸಿಯನ್ನ ಬಳಿತಾ ಇದ್ದಾವೆ. ಅದರಲ್ಲೂ ಕೂಡ ಇದೇ ನಂಬಿಕೆಯನ್ನ ಆಂಧ್ರ ಸಿಎಂ ಕೊಟ್ಟಂತ ಹೇಳಿಕೆ ಈಗ ಅಲ್ಲಾಡಿಸ್ತಾ ಇರುವಂತದ್ದು. ಜಗನ್ ಸರ್ಕಾರದ ಅವಧಿಯಲ್ಲಿ ಲಡ್ಡು ಪ್ರಸಾದಕ್ಕೆ ಬಳಸಿದ ತುಪ್ಪದಲ್ಲಿ.